ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. S J Channel ಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ರುಚಿಯಾದ ಕುಷ್ಕ ಯಾವ ರೀತಿ ಮಾಡೋದು ನೋಡೋಣ. ಒಂದು ಅಗಲವಾದ ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಕಾದ ನಂತರ ಅದರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಕಲ್ಲುವು, ಮರಾಠಿ ಮೊಗ್ಗು, ಸ್ಟಾರ್ ಇವೆಲ್ಲವನ್ನು ಹಾಕಬೇಕು. ಇವೆಲ್ಲವನ್ನು ಹಾಕಬೇಕು. ನಂತರ ಇದರಲ್ಲಿ ಹಸಿಮೆಣಸಿನಕಾಯಿಯನ್ನು ಸಹ ಹಾಕಬೇಕು. ಹಾಕಿ ಹಾಗೆ ಕಲಸಿ ಕಾದ ನಂತರ ಇದರಲ್ಲಿ ದೊಡ್ಡ ಗಾತ್ರದ ಎರಡು ಈರುಳ್ಳಿಯನ್ನು ಹಾಕಬೇಕು. ಹಾಗೆ ಕಲಸುತ್ತಿರಬೇಕು. ಫ್ರೆಂಡ್ಸ್, ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಕಲಿಸ್ತಾ ಇರಬೇಕಾಗುತ್ತೆ. ಸ್ವಲ್ಪ ಸಮಯದ ನಂತರ ಇದರಲ್ಲಿ ನಾವು ಟೊಮೊಟೊವನ್ನು ಸಹ ಉದ್ದವಾಗಿ ಕತ್ತರಿಸುವ ನಾಲ್ಕರಿಂದ ಐದು ಟೊಮೊಟೊವನ್ನು ಸಹ ಹಾಕಿದ್ದೇವೆ. ಹಾಕಿ ಹಾಗೆ ಕಲಿಸ್ತಾ ಇರಬೇಕಾಗುತ್ತೆ. ನಂತರ ಇದರಲ್ಲಿ ಸಣ್ಣಗೆ ಹೆಚ್ಚಿರುವ ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು, ನಂತರ ಒಂದು ಹಿಡಿ ಸಣ್ಣಗೆ ಹೆಚ್ಚಿರುವ ಪುದೀನ ಸೊಪ್ಪನ್ನು ಸಹ ಹಾಕಬೇಕು. ಹಾಕಿ ಹಾಗೆ ಕಲಿಸ್ತಾ ಇರಬೇಕಾಗುತ್ತೆ ಇದನ್ನು ಕೂಡ. ನಂತರ ಇದರಲ್ಲಿ ಅಚ್ಚ ಖಾರದ ಪುಡಿ ಒಂದರಿಂದ ಒಂದೂವರೆ ಚಮಚ ಅಚ್ಚ ಖಾರದ ಪುಡಿ, ಎರಡು ಚಮಚ ಧನಿಯಾ ಪುಡಿಯನ್ನು ಸಹ ಹಾಕಿದ್ದೇವೆ. ನಂತರ ಅರ್ಧ ಚಮಚ ಗರಂ ಮಸಾಲ ಇದನ್ನು ಸಹ ಹಾಕಿ ಹಾಗೆ ಕಲಿಸ್ತಾ ಇರಬೇಕಾ ಕಲಿಸ್ತಾ ಇರಬೇಕಾಗತ್ತೆ. ಇವೆಲ್ಲ ಚೆನ್ನಾಗಿ ಕಲಿಸ್ತಾ ಇರಬೇಕಾಗತ್ತೆ. ಹಾಗೆ ಇದು ಬೆಂದ ನಂತರ ಇದರಲ್ಲಿ ಎರಡು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕಬೇಕು.
ಹಾಗೆ ಕಲಿಸ್ತಾ ಇರಬೇಕು ಇದನ್ನು ಕೂಡ. ಚೆನ್ನಾಗಿ ಬೆಂದ ನಂತರ ಇದರಲ್ಲಿ ಒಂದು ಕಪ್ ಆಗುವಷ್ಟು ಮೊಸರನ್ನು ಸಹ ಹಾಕಬೇಕು. ಹಾಕಿ ಹಾಗೆ ಕಲಸಿ. ಹಾಗೆ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಸಮಯದ ನಂತರ ಅದನ್ನು ತೆಗೆದು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸಹ ಹಾಕಬೇಕು. ಹಾಕಿ ಕಲಿಸ್ತಾ ಇರಿ. ನಂತರ ಹಾಗೆ ಪಕ್ಕದಲ್ಲಿ ಅಕ್ಕಿ ಎರಡರಷ್ಟು ಭಾಗವನ್ನು ಭಾಗದ ನೀರನ್ನು ಸಹ ಕಾಯಲು ಇಟ್ಟಿದ್ದೇವೆ. ಕಾದ ನಂತರ ಆ ನೀರನ್ನು ಸಹ ಇದರಲ್ಲಿ ನಾವು ಹಾಕಬೇಕು. ಸ್ವಲ್ಪ ಬೇಗ ಕೂಡ ನಮಗೆ ಕುಷ್ಕ ರೆಡಿ ಆಗುತ್ತೆ. ಹಾಗೆ ಕುದಿ ಬರ್ತಾ ಇದೆ ಫ್ರೆಂಡ್ಸ್. ಬಿಸಿ ನೀರನ್ನು ಹಾಗೆ ಹಾಕಿದ್ದೇವೆ ಇದರಲ್ಲಿ. ಎರಡು ನಿಮಿಷಗಳ ಕಾಲದ ನಂತರ ಇದರಲ್ಲಿ ತೊಳೆದ ತೊಳೆದು ನೆನೆಸಿಟ್ಟ ಅಕ್ಕಿಯನ್ನು ಸಹ ಹಾಕಿದ್ದೇವೆ. ಹಾಕಿ ಹಾಗೆ ಕಲಿಸ್ತಾ ಇರಬೇಕು. ಆವಾಗ ಆವಾಗ ಇದನ್ನು ಕಲಿಸ್ತಾ ಇರಬೇಕಾಗತ್ತೆ, ಇಲ್ಲಾಂದರೆ ತಲ ಹಿಡಿದು ಬಿಡುತ್ತೆ ಫ್ರೆಂಡ್ಸ್. ಪಕ್ಕದಲ್ಲೇ ಕಲಿಸ್ತಾ ಇರಬೇಕಾಗತ್ತೆ ಇದನ್ನು, ಇಲ್ಲಾಂದರೆ ಅಕ್ಕಿ ಸ್ವಲ್ಪ ನುಣ್ಣಗೆ ಆಗಿಬಿಡುತ್ತೆ, ನೆನೆಸಿಟ್ಟಿರ್ತೀವಲ್ವ ಅಕ್ಕಿ, ಆದ್ದರಿಂದ. ಇದು ನಾವು ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟದ ಸಮಯದಲ್ಲೂ ಸಹ ಇದು ಚೆನ್ನಾಗಿರುತ್ತೆ. ಹಾಗೆ ಪಕ್ಕದಲ್ಲೇ ಕಲಿಸ್ತಾ ಇರಬೇಕಾಗತ್ತೆ.
ಈ ಹದ ಬಂದ ನಂತರ ನಾವು ಸ್ಟೌವನ್ನು ಸಹ ಆಫ್ ಮಾಡ್ಕೊಳ್ಬೇಕಾಗತ್ತೆ. ಆಫ್ ಮಾಡಿ ನಾವು ಮುಚ್ಚಳವನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಬೇಕು. ನಂತರ ಇದು ನಂತರ ಇದು ಸಿಂಪಲ್ಲಾದ ಪ್ಲೈನ್ ಕುಷ್ಕ ರೆಡಿ ಆಗುತ್ತೆ friends. Thank thank you for watching friends.